Nidradevi next door, so ಟೈಟಲ್ಲೇ ತುಂಬ ಯುನೀಕ್ ಆಗಿದೆ. ಸೊ ಈ ಫಿಲ್ಮ್ ಬಗ್ಗೆ ಹೇಳಿ, ನಿಮ್ಮ ಕ್ಯಾರೆಕ್ಟರ್ ಏನು ಅಂತ.
ಸೊ ನಾನೀಗ ಫಿಲ್ಮಲ್ಲಿ ಧ್ರುವ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ. ಅವನಿಗೆ ನಿದ್ದೆ ಬರ್ದಿರೋ ಹುಡುಗ. ಸೊ ಅವನಿಗೆ ಅವನ ಜೀವನದಲ್ಲಿ ಏನೇನು ಫ್ರಸ್ಟ್ರೇಷನ್ ಇದೆ, ಅವನ ಜೀವನದಲ್ಲಿ ಹೇಗೆ ಒಂದು ಟ್ರಾಮಾನ ರಿಸಾಲ್ವ್ ಮಾಡ್ತಾನೆ ಅನ್ನೋದೇ ಒಂದು ಬೇಸ್ ಲೈನ್ ಕತೆ. ಸೊ ಆ್ಯಕ್ಚುಲಿ ನಾವು ದೊಡ್ಡ ಗಣಪತಿಯಲ್ಲಿ ನಮ್ಮ ಟೈಟಲ್ನ ಇದು ಇನಾಗ್ರೇಟ್ ಮಾಡಿದ್ದು ಮತ್ತು ಸಿನಿಮಾನ ಸ್ಟಾರ್ಟ್ ಮಾಡಿದ್ದು. ಅದು ರವಿಚಂದ್ರನ್ ಸರ್ ನಮ್ಮ ಸಿನಿಮಾ ಕ್ಲಾಪ್ ಮಾಡಿಕೊಟ್ರು. ಸೊ ಅದೊಂದು ಸ್ಪೆಷಲ್ ಮೂಮೆಂಟು.
ಸೊ ಗಣಪತಿಗೂ ಲಿಂಕ್ ಇದೆ ಹಾಗಾದ್ರೆ.
ಲಿಂಕ್ ಇದೆ.
ಅಲ್ಲಿಂದನೇ ಸ್ಟಾರ್ಟ್ ಆಯಿತು.
ಹೌದು, ವೆರಿ ನೈಸ್. ಸೊ ಇನ್ನು ರಿಷಿಕಾ ಅವರೇ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದಾದ್ರೆ ನಿದ್ರಾದೇವಿ ನೀವೇನಾ ಹೇಗೆ ಅಂತ ಫಿಲ್ಮಲ್ಲಿ ರಿವೀಲ್ ಮಾಡೋ ಹಾಗಿಲ್ವಾ?
ಅಂದ್ರೆ ಅದು ಒಂದು ಕಾನ್ಸೆಪ್ಟ್ ಫಿಲ್ಮಲ್ಲಿ. ಈಗ ನಮ್ಮ ಫಿಲ್ಮಲ್ಲಿ ಆಕ್ಚುಲಿ ಮೂರು ಪ್ರಪಂಚ ಕಟ್ಟಿದೀವಿ. ಸೊ ಅದ್ರಲ್ಲಿ ಒಂದು ಪ್ರಪಂಚದಲ್ಲಿ ಸ್ವಲ್ಪ ಅದು ಅದೇ ನಿದ್ರಾದೇವಿ ಆಗ್ ಕಾಣಿಸ್ಬೋದು, ಆಗಲ್ಲ, ಗೊತ್ತಿಲ್ಲ, ನೋಡ್ಬೇಕು, ಫಿಲ್ಮಲ್ಲಿ ನೋಡ್ಬೇಕು. ಏನ್ ಅಂದ್ರೆ ಎಕ್ಸಾಕ್ಟ್ಲಿ ಹೇಳಕ್ಕಾಗಲ್ಲ.
ಓಕೆ, ಫಿಲ್ಮಲ್ಲೇ ನೋಡ್ಬೇಕು.
ಅಂದ್ರೆ ಅದು ಅದ್ರದ್ದು ಒಂದು ಸ್ಟೋರಿ ಇದೆ. ಬಟ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾದ್ರೆ ಆಕ್ಚುಲಿ ಫಿಲ್ಮಲ್ಲಿ ಹೆಂಗಂದ್ರೆ ಎಲ್ಲಾ ಪಾತ್ರಗೂ ಒಂದು ಟ್ರಾಮಾ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಬಟ್ ಅವ್ರು ಹೆಂಗ್ ಆ ಟ್ರಾಮಾನ ಜೊತೆ ಡೀಲ್ ಮಾಡ್ತಾರೆ, ಅದು ಬೇರೆ ಬೇರೆ ತರ ಇರುತ್ತೆ. ಸೊ ಅವ್ರಿಗೆ ನಿದ್ದೆ ಬರಲ್ಲ. ಬೇಸಿಕ್ಲಿ ಈ ಫಿಲ್ಮದು ಕತೆ ಏನಂದ್ರೆ ಇನ್ಸಾಮ್ನಿಯಾ ಬಗ್ಗೆ, ಅಂದ್ರೆ ಇನ್ಸಾಮ್ನಿಯಾ ಹೆಂಗೆ ಅವ್ರು ಡೀಲ್ ಮಾಡ್ತಾರೆ ಅಂತ. ಸೊ ನನ್ನ ಪಾತ್ರ ಹೆಂಗಂದ್ರೆ ಅದು ಸ್ವಲ್ಪ ಅವಳು ಹೆಂಗ್ ಯೋಚನೆ ಮಾಡ್ತಾಳೆ ಅದು ತುಂಬಾ ಬೇರೆ ತರ ಇದೆ, ಬೇರೆ ಪಾತ್ರಕ್ಕಿಂತ ತುಂಬಾ ಬೇರೆ ತರ ಇರುತ್ತೆ. ಸೊ ಅದೇ ನಮ್ದು ಈಗ ಕ್ಯಾರೆಕ್ಟರ್.
ಸೊ ಜಾಸ್ತಿ ಏನು ಹೇಳಕ್ಕಾಗಲ್ಲ.
ಹೌದು, ಜಾಸ್ತಿ ಹೇಳಕ್ಕಾಗಲ್ಲ.
ಸೊ ಇನ್ನು ಈ ಫಿಲ್ಮ್ ಆಫರ್ ಹೆಂಗ್ ಬಂತು ನಿಮ್ಗೆ ಅಂತ?
ಸೊ ನಾನು ಅನುಪಮ್ ಕೇರಲ್ಲಿ ನಾನು ಆ್ಯಕ್ಚುಲಿ ಡಿಪ್ಲೊಮಾ ಮುಗಿಸಿದ್ದು. ಸೊ ಅದಕ್ಕೆ ಒಂದು ಸ್ಪೆಷಲ್ ಪರ್ಫಾರ್ಮೆನ್ಸ್ ಪ್ಲೇ ಮಾಡಿದ್ದೆ. ಸೊ ಅದನ್ನು ನಮ್ಮ ನಿರ್ದೇಶಕರು ತೋರಿಸಿದಾಗ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಬಂತು. ಓಕೆ, ಈ ಥರ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದೀರಾ, ನಾವಿಬ್ಬರು ಕೊಲ್ಯಾಬ್ರೇಟ್ ಆಗೋಣ ಅಂತ. ನನಗೂ ಒಳ್ಳೆ ಡೈರೆಕ್ಟರ್ ಜೊತೆ ಕೊಲ್ಯಾಬ್ರೇಟ್ ಆಗಬೇಕಂತ ಆಸೆ ಇತ್ತು. ಸೊ ಅವರು ಪ್ರಾಗಿಂದ ಓದ್ ಬಂದಿದ್ರು ಅವಾಗ. ಸೊ ಅವ್ರ ಕತೆ ಹೇಳಿದಾಗ ಮತ್ತು ಟೈಟಲ್ ಹೇಳಿದಾಗ, ಫಸ್ಟ್ ಟೈಟಲ್ ಹೇಳಿದಾಗ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ನಂಗೆ. ನಿದ್ರಾದೇವಿ ನೆಕ್ಸ್ಟ್ ಡೋರ್ ಏನು ಅಂತ ಕೇಳಿದೆ. ಸೊ ಅವ್ರು ನನ್ಗೆ ಏನಂತ ಹೇಳಿದ್ರು ಅಂದರೆ, ನಿದ್ರಾದೇವಿ ವಿಷ್ಣುವರ್ಧನ್ ಸರ್ ಒಂದು ಸಿನಿಮಾ ಇದೆ, ಒಂದು ಸಾಂಗ್ ನಿದ್ರಾದೇವಿ ಬಾ ಅಂತ. ಆ ಸಾಂಗಿಂದ ಇನ್ಸ್ಪೈರ್ ಆಗಿ ನಮ್ಮ ತಂದೆಯವರ ಆ ಸಾಂಗ್ನ ಹೇಳ್ಬಿಟ್ಟು ನನಗೆ ಮಲಗಿಸ್ತಾ ಇದ್ರು. ಸೊ ಆ ಸಾಂಗ್ನ ಒಂದು ಟೈಟಲ್ ಆಗಿ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತ ಇಡೋಣ ಅಂತ ಹೇಳಿದ್ರು. ಸೊ ವೆರಿ ಇಂಟ್ರೆಸ್ಟಿಂಗ್ ಅನಿಸ್ತು ನನಗೆ. ಸೊ ಆಮೇಲೆ ಕತೆ ಹೇಳಿದಾಗ ನನಗೂ ತುಂಬ ಇಂಟ್ರೆಸ್ಟ್ ಡೆವಲಪ್ ಆಯಿತು. ಅದ್ರ ಸ್ಕೋಪ್, ಕ್ಯಾರೆಕ್ಟರ್ ಪ್ಲೇ ಮಾಡೋ ಸ್ಕೋಪ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಮತ್ತು ನನಗೆ ಎಷ್ಟೊಂದು ಆಪರ್ಚುನಿಟೀಸ್ ಸಿಕ್ತು ಈ ಕ್ಯಾರೆಕ್ಟರ್ನ ಪ್ಲೇ ಮಾಡೋದಕ್ಕೆ. ಎಷ್ಟೊಂದು ನುವಾನ್ಸಸ್ ಆಗಿರಲಿ, ನಾನು ಮತ್ತು ರಿಷಿಕಾ ಅವರಾಗಿರಲಿ, ರಿಹರ್ಸಲ್ಸಲ್ಲಿ ಕೂತ್ಬಿಟ್ಟು ಡಿಸ್ಕಸ್ ಮಾಡಿದ್ವಿ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು.
ಓಕೆ, ಸೊ ಈ ಒಂದು ಟೈಟಲ್ ಕೇಳಿದ್ರೆ ಇವಾಗ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂದ್ರೆ ಒಂಥರ ಹಾರರ್ ಫಿಲ್ಮ್ ಏನೋ ಅನ್ಸುತ್ತೆ. ಯಾಕಂದ್ರೆ ನಿದ್ರೆ ಅಂದ್ರೆ ಕತ್ಲು, ನೆಕ್ಸ್ಟ್ ಡೋರ್ ಅಂತ ಎಲ್ಲ. ಸೊ ಇದು ಹಾರರ್ ಮೂವಿ ಅಲ್ಲ ಅಲ್ವಾ?
ಇಲ್ಲ, ಡೆಫಿನೆಟ್ಲಿ ಹಾರರ್ ಮೂವಿ ಅಲ್ಲ. ಸೊ ನಿದ್ರಾದೇವಿ ಒಂದು ಫ್ಯಾಂಟಸಿ ಲೋಕನ ಕಟ್ಟಿದೀವಿ, ಒಂದು ತುಂಬ ಬ್ರೈಟ್ ವೈಬ್ರೆಂಟ್ ಆಗಿರೋ ಒಂದು ಲೋಕ ಕಟ್ಟಿದೀವಿ. ಅದು ನೀವು September 12 ನೀವು ಸಿನಿಮಾ ಥಿಯೇಟ್ರಲ್ಲಿ ನೋಡಿದಾಗ ನಿಮ್ಗೆ ಅದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ.